ಇವತ್ತು ರಾಜ್ಯಸಭೆಯಲ್ಲಿ ನಮ್ಮ ಗೃಹ ಸಚಿವರಾದ ಅಮಿತ್ ಶಾ ಅವರು ನಮ್ಮ ಭಾರತ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದರು. ಮಾತಾಡಿ ಬಹಳ ದಿನಗಳಾದರೂ ಸುಧಾ ನಮ್ಮ ಪ್ರಧಾನಿಗಳಾಗಲಿ, ನಮ್ಮ ಅಧ್ಯಕ್ಷರಾಗ ಪ್ರೆಸಿಡೆಂಟ್ ಆಗಲಿ ಇಲ್ಲಿ ತನಕ ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇರೋದು ನಾಚಿಕೆಗೇಡು. ಅದರಿಂದ ನಾವು ಇವತ್ತು ಮೈಸೂರಿನಲ್ಲಿ ಬಂದ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಈ ಬಂದ್ಗೆ ಮೈಸೂರು ಮತ್ತು ಮಂಡ್ಯ ನಾಗರಿಕರು ಮತ್ತು ಇಲ್ಲಿನ ಹೆಚ್ಚಿನ ಜನ ಈ ಬಂದ್ಗೆ ಸಪೋರ್ಟ್ ಮಾಡಿ, ಅದೇ ರೀತಿ ಕರ್ನಾಟಕ ಪ್ರದೇಶ ಕುರುಬರ ಸಂಘನೂ ಸುಧಾ ಈ ಬಂದ್ಗೆ ಬೆಂಬಲ ಸೂಚಿಸಿ ಇವತ್ತು ಬಂದ್ ಯಶಸ್ವಿ ಮಾಡಿದ್ವಿ. ಬಂದ್ಗೆ ಸಹಕರಿಸಿದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹೌದು, ಅದರಲ್ಲಿ ಎರಡು ಮಾತು. ಈ ಬಿಜೆಪಿ ಅವರಿಗೆ ನೀವು ಅವ್ರಿಗೆ ಅಂತಾನೆ ತಗೋಬೇಡ್ರಿ. ನೋಡ್ರಿ, ಮೊನ್ನೆ ವಿಧಾನ ಪರಿಷತ್ನಲ್ಲಿ ಒಬ್ಬ ವಿಧಾನ ಪರಿಷತ್ ಸದಸ್ಯ ಒಬ್ಬ ಮಹಿಳೆಗೆ ಅಗೌರವವಾಗಿ ಮಾತಾಡೋದಕ್ಕೆ ನಿಮ್ಮ ಚಾನೆಲ್ನಲ್ಲೇ ಬಂದಿತ್ತು. ಅವನು ನಾನು ಇಲ್ಲ ಅಂತಾನೆ ವಾದ ಮಾಡ್ತಾ ಇದ್ದಾನೆ ಹೊರತು ಬಿಜೆಪಿ ಅವರು ಅಷ್ಟೇನೆ, ತಾವ್ ಏನ್ ಮಾಡಿದ್ವಿ ತಪ್ಪು ತಿದ್ಕೊಂಬಿಟ್ಟು 2 ನಿಮಿಷದಲ್ಲಿ ಬಗೆಹರಿದೋಯ್ತದೆ. ಇವರು ತಿದ್ಕೊಳಕ್ ರೆಡಿ ಇಲ್ಲ. ಇವ್ರಿಗೆ ಏನಾದ್ರು ಈಗ ನಮ್ಮ ಪ್ರಧಾನಿಯವ್ರಿಗೂ ಅಷ್ಟೇನೆ, ಇವರು ದ್ರಾವಿಡರಾಗಿರಂದ ಕುಣಿಸಿದ್ದಾರೆ. ಕಾರಣ ಏನೋ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದ ಸಂವಿಧಾನದ ಮೇಲೆ ಆರ್ಯರಾಗಿದ್ರೆ ಅವ್ರನ್ನ ಕುಂಡಿಸ್ತಾ ಇದ್ರಾ? ಇವ್ರು ನೆನ್ಪಿಸ್ಕೋಬೇಕು. ಇವರು ನಮ್ಮ ಪ್ರಧಾನಿಗಳು ಸುಧಾ ನಾವು ಇಲ್ಲಿ ನೋಡಿದ್ರೆ ಇವರು ಕೈಗೊಂಬೆಯಾಗಿ ಆಡಳಿತ ಮಾಡ್ತಾ ಇದ್ದಾರೆ ಹೊರತು ಅವರು ಸ್ವಇಚ್ಛೆಯಿಂದ ಆಡಳಿತ ಮಾಡಕ್ ಆಗ್ತಾ ಇಲ್ಲ ಅನಿಸ್ತಾ ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಕ್ರಮ ತಗೊಂಡಿದ್ದೇನೆ, ಅವ್ರನ್ನ ರಾಜೀನಾಮೆ ತಗೋಬೇಕು. ತಗೊಳ್ದೇ ಇದ್ರೆ ಇವತ್ತು ಮೈಸೂರು ಮಂಡ್ಯ ಮಾತ್ರ ಬಂದ್ ಮಾಡಿದ್ವಿ, ಮುಂದಿನ ದಿನಗಳಲ್ಲಿ ಕರ್ನಾಟಕ ಬಂದ್ ಮಾಡ್ತೀವಿ. ನೀವು ಕೇಳಿದ್ದು ಬಹಳ ಸಂತೋಷ ಮತ್ತೆ ನಾಚಿಕೆಗೇಡು. ಮತ್ತೆ ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿರೋ ಸಂವಿಧಾನ ಯಾವುದೇ ಜಾತಿ ಧರ್ಮ ಅಲ್ಲ, ಈ ಭಾರತ ದೇಶಕ್ಕೆ ಅವರು ರಚನೆ ಮಾಡಿದ್ದು. ಅವರು ರಚನೆ ಮಾಡಿರಿಂದಾನೇ ನಾವೆಲ್ಲ ಇವತ್ತು ನಿಲ್ಲಕ್ಕಾಗಿದ್ದು, ಮತ್ತೊಂದು ಮಾಡೋಕ್ಕಾಗಿದ್ದು. ಇಲ್ಲಾಂದ್ರೆ ನಮ್ಮನ್ನ ಎಲ್ಲಿ ಆರ್ಯರು ಬಿಡ್ತಾ ಇದ್ರಾ? ಇಲ್ಲೆಲ್ಲ ನಿಂತಿ ಮಾತಾಡಕ್ಕೆ, ಇಲ್ಲ ಎಲ್ಲ ಪ್ರೊಟೆಸ್ಟ್ ಮಾಡಕ್ ಬಿಡ್ತಾ ಇದ್ರಾ? ಅರ್ಥಕೊಳ್ರಿ ನೋಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತೆ ಜಾತಿ ಮೀರಿದಂತ ವ್ಯಕ್ತಿಗಳು ಯಾರೇ ಆಗಿರ್ಲಿ, ಅಂಬೇಡ್ಕರ್ ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಕನಕದಾಸರಾಗಿರ್ಬೋದು, ಇವರೆಲ್ಲ ಜಾತಿ ಮೀರಿದ ವ್ಯಕ್ತಿಗಳು. ಇವ್ರಿಗೆ ಯಾವುದೇ ರೀತಿ ಅಪಮಾನ ಆದ್ರೆ ಕರ್ನಾಟಕ ಅಲ್ಲ, ಭಾರತ ದೇಶನೇ ಎದ್ದು ನಿಲ್ಬೇಕು, ಮತ್ತೆ ಅದನ್ನ ಆಡದಂಥವ್ರಿಗೆ ಪನಿಷ್ಮೆಂಟ್ ಆಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಇಲ್ಲ, ಇವತ್ತು ನಾವು ನೋಡ್ತೀವಿ, ಇನ್ನೊಂದು 2-3 ದಿವಸದಲ್ಲಿ ಅವ್ರೇನಾದ್ರು ರಾಜೀನಾಮೆ ತಗೊಳ್ಳದೆ ಇಲ್ಲ ಅಂದ್ರೆ ಅವ್ರೇನು ಕ್ಷಮೆ ಕೇಳದೆ ಇದ್ರೆ ಮುಂದಿನ ದಿನಗಳಲ್ಲಿ ಭಾರತ ಅಂತಾನೆ ಕರ್ನಾಟಕ ಬಂದ್ ಮಾಡ್ತೀವಿ, ಆನಂತರ ಭಾರತ ಬಂದ್ ಮಾಡೋಕ್ಕೆ ಕರೆ ಕೊಡೋಕೆ ಇಷ್ಟಪಡ್ತೀವಿ.